ಅದು ಏನು ಮಾಡ್ತಾ ಇದೀಯಾ? ಹಾಂ, ಕಾರಲ್ಲಿ ಆಟ ಆಡ್ತಾ ಇದೀಯಾ? ಯಾರು ಕೊಡ್ಸಿದ್ದು ಕಾರಿದು? ಯಾರು ಕೊಡ್ಸಿದ್ದು ಹೇಳು? ಹೌದು, ಯಾರು ಕೊಡ್ಸಿದ್ದು ಕಾರಿದು? ಇಷ್ಟ ಆಯ್ತಾ ನಿನಗೆ? ಹೇಳಿಲ್ಲಿ. ಇಲ್ಲಿ ಎ ಬಿ ಸಿ ಡಿ ಎಲ್ಲ ಜೋಡಿಸಿದ್ಯಾ? ಎ ಬಿ ಸಿ ಡಿ ಜೋಡಿಸಿದ್ಯಾ? ಬಾ ಜೋಡ್ಸೋಣ. ಏನೋ ಹೇಳ್ಕೊಡೋಣ ಅಂತ ತಂದಿದ್ದಿದ್ದನ್ನು ಎಲ್ಲ ಒಂದೊಂದು ಒಂದೊಂದು ಕಡೆ ದಿಕ್ಕಾಪಾಲಾಗಿ ಹೋಗ್ಬಿಟ್ಟವೆ. ಯಾವ್ಯಾವ ಎಲ್ಲಿದ್ದಾವೆ ಅನ್ನೋದು ಗೊತ್ತಿಲ್ಲ. ಉಳ್ದಿರೋ ಸದ್ಯಕ್ಕೆ ಇಷ್ಟೇ. One two three A B C D ಎಲ್ಲ ಛಿದ್ರ ಛಿದ್ರ ಆಗೋಗಿದ್ದಾವೆ. ಏನಿದು ಎಲ್ಲ ಕಿತ್ತಾಕಿದೆಯಲ್ಲ ಯಾಕೆ? ಹಾಂ, ಯಾಕೆ ಕಿತ್ತಾಕಿದೆಯಾ ಮುದ್ದ? ನಿನ್ನೆ ಕೇಳ್ತಾ ಇರೋದು ನಾನು, ಯಾಕೆ ಕಿತ್ತಾಕಿರೋದು? ಅದಾ, ಅದ್ರದ್ದಲ್ಲ ಅದು. ಏನು ಕಿತ್ತಾಕ್ತವ ಮುದ್ದು? ಮುದ್ದು ಇದ್ಯಾವುದು? ಇದ್ಯಾರು ತಂದ್ಕೊಟ್ಟಿದ್ದು? ಏನಿದು ಮುದ್ದು? ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡಮ್ಮ. ಇದೊಂದು ಹೊಸ ಆಟ ಆಡೋದು ಮುದ್ದದ್ದು. ತಂದಿನಿ, ಒಂದೇ ದಿನ ಯೂಸ್ ಮಾಡಿದ ಅಷ್ಟೇ, ಅದ್ರ ಕಡೆ ತಿರುಗೂ ನೋಡ್ತಿಲ್ಲ ಮುದ್ದು. ಈಗ ನೋಡಿ, ಇಲ್ಲಿ ಡ್ಯಾನ್ಸ್ ಮಾಡಿ ಮುದ್ದು. ಈಗ ಬಂದಿದ್ದಿನ ಕುಣ್ದಿದ್ದೇನು, ಕ್ಲಾಪ್ ಮಾಡಿದ್ದೇನು, ಖುಷಿಯಾಗಿದ್ದೇನು. ಇವಾಗ ಈ ಕಡೆ ಮೂಸು ನೋಡ್ತಾ ಇಲ್ಲ ಅಲ್ವಾ? ಬೇಡ ಅಲ್ವಾ? ಬೇಡವಾ ಇದು? ಬೇರೆ ಪಾಪು ಕೊಡ್ಲಾ? ಯಾರಿಗೆ ಕೊಡ್ಲಿ? ಹಾ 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 ಆ ಪಾಪು ಕೊಡ್ಲಾ? ಆ ಪಾಪಕ್ಕೆ ಬೇಡ. ಕುತ್ಕ ಕುತ್ಕ ಕೆಳಗೆ. ಇದು ಹೇಳು, ಎ ಬಿ ಸಿ ಡಿ ಹೇಳು. ಎ ಹೇಳು. ಹಾಂ, ಯಾವಾಗಲೂ ಸಂಡೇ ಮಂಡೇ ಹೇಳ್ತೀಯಲ್ಲ, ಹೇಳು. ಮುದ್ದು. ಹಾಂ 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 ಹೈ ವೆಡ್ನೆಸ್ಡೇ, ಹಾಂ ಥರ್ಸ್ಡೇ, ಫ್ರೈಡೇ. ಫ್ರೈಡೇ ಹೇಳಬೇಕು. ಫ್ರೈಡೇ ಹೇಳವ್ವ. ಫ್ರೈಡೇ ಬಂಗಾರಿ ಹೇಳಮ್ಮ. ಫ್ರೈಡೇ. ನಾನು ಹೇಳೋದು ಹೇಳು, ಅವಳೇ ಹೇಳ್ಕೊಂಡು ಹೋಗ್ಬೇಕು. ಒನ್ ಟು ತ್ರೀ ಹೇಳು. ಹಾಂ, ಟೂ ಸೆವೆನ್ ಅಲ್ಲ, ಒನ್. ಹಾಂ, ಜೋರಾಗಿ ಹೇಳು. ತ್ರೀ ಫೋರ್ ಫೋರ್ ಹೇಳು. ಫೈವ್ ಹ್ಞೂ ಹ್ಞೂ ಮೇಡಮರಿಗೆ ಮೂಡಿಲ್ಲ ಇವತ್ತು. ಹೇಳುವಾ, ಒನ್ ಟೂ ತ್ರೀ ಹೇಳು. ಹಾಂ ಹಾಂ ಹೇಳಲ್ವಾ? ಈ ಕಡೆ ತಿರ್ಗೋ, ಆ ಕಡೆ ತಿರ್ಕೊಂಡ್ರೆ ಇಲ್ಲಿ ಮುದ್ದು ಕಾಣ್ತಾ ಇಲ್ವಲ್ಲ ಮುದ್ದು, ಎಲ್ಲೋದ್ಲು ಮುದ್ದು?
ಕೊಕ್ಕು
ಇಲ್ಲಿ ನೋಡು ಮುದ್ದು, ಏನು ಸಮಾಚಾರ ಮುದ್ದು, ಏನು ಸಮಾಚಾರ ಮುದ್ದು? ಅವರಪ್ಪ ಈ ಥರ ಕೇಳಿದ್ರೆ ಸಾಕು ಮುದ್ದು ನಾಚ್ಕೊ ನಾಚ್ಕೊಂಡು ಹೋಗ್ತಾಳೆ, ನಾಚ್ಕೊಂಡು. ಹೆಂಗೆ ಮುದ್ದು? ಇಲ್ಲಿ ನೋಡುವಾ, ಏನು ಸಮಾಚಾರ ನೋಡ್ಬೇಕು ಈ ಕಡೆ. ಇಲ್ಲಿ ಬಗ್ಗರಿ ಮುದ್ದಮ್ಮ, ನಾನು ಮಾತಾಡ್ಸಲ್ಲ ಹೋಗಿ ನಿನ್ನ ಜೊತೆ. ಟು ಮುದ್ದು ಟು ನಿನ್ನ ಜೊತೆ. ಏನು ಸಮಾಚಾರ ಮುದ್ದು? I love you ಹೇಳು, ಹೇಳವಾ. ಇಲ್ಲಿ ನೋಡಪ್ಪ ಮುದ್ದು, I love you ಹೇಳವಾ. ನೋಡಿ ಹೆಂಗೆ ಹೇಳೋದು ಹೇಳು.
ಬಾಟು
ಪಾಪುಗೆ ಹೇಳು, ಪಾಪುಗೆ ಹೇಳು, I love you ಹೇಳು ಪಾಪುಗೆ. ಹಾಯ್ ಅಯ್ಯೋ ಏನು? ಹಾಂ, ಪಾಪುಗೆ ಹೆಂಗೆ ಶೇಕ್ ಹ್ಯಾಂಡ್ ಮಾಡೋದು ಮುದ್ದು? ಶೇಕ್ ಹ್ಯಾಂಡ್ ಮಾಡು ಪಾಪುಗೆ. ಅವಳು ಕುತ್ಕೊಳ್ಳಲ್ಲ ಬಿಡು. ಹಾಂ, ಜೋರಾಗಿ ಮಾತಾಡು. ಪಾಪುದು ಊಟ ಆಯ್ತಾ? ಇಲ್ಲಿ ನನ್ನ ಕಡೆ ತಿರುಗು, ಈ ಕಡೆ. ಪಾಪುದು ಊಟ ಆಯ್ತಾ? ಹಾಂ, ಏನಾಯಿತು? ಏನಾಗಿಲ್ಲ ಬಿಡು.
ಮೂರನೇ
ಮೂರು ಇಲ್ಲೇ ಇದಾವಲ್ಲವಾ? ಮೂರಲ್ಲಿ ಬರೀ ಮೂರೇ ಇರೋದಿಲ್ಲಿ.
ಅಲ್ಲಿ ಮೂರನೇ
ಹಾಂ, ಮೂರು ಇಷ್ಟೊಂದಿದಾವಲ್ಲ, ಇನ್ಯಾವುದು ಮೂರು ನಿಂದು? ಕಾರ ಇಲ್ಲೇ ಇದಾವಲ್ಲ ಇಲ್ಲಿ.
ಮತ್ತೆ
ಅದೆರಡೇ ಕಾರು, ಮೂರಲ್ಲ. ಎಷ್ಟದು?
ಅದು ತೋರ್ಸಲ್ಲ ಇಲ್ಲಿ ತೋರ್ಸಲ್ಲ ಅಲ್ಲಿ
ಹಾಂ, ಜೋಡ್ಸೋದು ಎಲ್ಲಿ? ಏನು ಮಾಡಿದೆ ಅದು? ಎಲ್ಲ ತೋರಿಸೋದು ಯಾವುದದು?
ತೋರ್ಸಲ್ಲ
ಕೈಯಲ್ಲಿ ತೋರ್ಸೋದು ಏನದು?
ಇಲ್ಲ.
ಇದಾ? ಇದ್ರೊಳಗೆ ಹಾಕೋದು ಅನ್ಸುತ್ತೆ ನೋಡಿ.
ಮತ್ತೆ
ಅದೆಲ್ಲ ಕೀಳ್ಬೇಡ ಅಂತ ತಾನೇ ಹೇಳಿದ್ ನಾನು, ಯಾಕೆ ಕಿತ್ತಾಕಿದ್ಯಾ? ಅಪ್ಪ ಬಂದು ಹೊಡೆಯುತ್ತೆ ತಡಿ ನಿಂಗೆ, ಅಪ್ಪ ಹೊಡೆಯುತ್ತೆ ನಿಂಗೆ.
ಬಟ್
ಹಾಂ, ಹ್ಞೂ, ಅವಳು ಜೋಡಿಸ್ತಾಳೆ, ಆಗಲ್ಲ. ಹ್ಞೂ, ಅವಳಿಗೆ ಆಗಲ್ಲ ಮುದ್ದು, ನೀನೇ ಜೋಡಿಸು. ಮುದ್ದು, ನಿದ್ದೆ ಬಂದಿಲ್ವಾ ನಿಂಗೆ? ಊಟ ಆಯ್ತಾ? ಏನು ತಿಂದೆ? ಅನ್ನ ಸಾರು. ವಾವ್, ಚಪಾತಿ ಅನ್ನೋದು ಬಿಟ್ಟು ಈಗ ಅನ್ನ ಸಾರು ಅನ್ನೋದು ಕಲ್ತವಳೆ ಮುದ್ದು. ಏನು ತಿಂದೆ? ಅನ್ನ ಏನು ತಿಂದೆ?
ಬಾಯ್ ಬಾಯ್
ಐ ಅನ್ನ ಸಾರು ಅಂದೆ.
ಶಾರ್ಟ್ ಮಾಡಿ
ಆ ಅನ್ನ ಸಾರು,
ಅನ್ನ ಸಾರು ಬಿಟ್ಟೆ.
ಅನ್ನ ಸಾರು ಮುದ್ದೆ. ಮುದ್ದೆ ಮಾಡೇ ಇಲ್ಲ ನಾನು.
ಮತ್ತೆ
ಮುದ್ದೆ ನಾನು ಮಾಡಿಲ್ಲ. ಏನು ತಿಂದೆ? ಹಾಂ
ಮತ್ತೆ ಸಂಡೆ
ಹಾಂ ಸಂಡೇ ಹೇಳು. ಸಂಡೇ ಮತ್ತೆ ಏ ಜ್ಯೂಸ್ ಬೇಕಾ?
ಶನಿವಾರ ಜ್ಯೂಸ್
ಎಷ್ಟು ಕುಡಿತೀಯ ಜ್ಯೂಸು? ಬರೀ ಜ್ಯೂಸ್ ಕುಡ್ಕೊಂಡೆ ಹೊಟ್ಟೆ ತುಂಬಿಸ್ಕೊ ನೀನು, ಅನ್ನ ತಿನ್ನಬೇಡ ಆಯಿತಾ?
ಜ್ಯೂಸ್
ಜ್ಯೂಸ್ ಖಾಲಿ ಖಾಲಿ ಆಯ್ತಲ್ಲ.
she
ಹಾಂ ಜ್ಯೂಸು ಇವಾಗ ಪಾಚಿ ಮಾಡ್ತೀಯಾ? ಹಾಂ ಬನ್ನಿ ಪಾಚಿ ಮಾಡಿ. ಬಾಯ್ ಮಾಡು ಎಲ್ರಿಗೂ. ಬಾಯ್, See you, bye.
bye. See ya. Bye.
ಇವೆಲ್ಲ ಬ್ಯಾಗಿಗೆ ತುಂಬು ಬಾ ಫಸ್ಟ್, ಇವೆಲ್ಲ ತುಂಬ. ಮತ್ತೆ ಯಾರು ತುಂಬೋದು? ಹಾಂ ಯಾರು ತುಂಬ್ತಾರೆ? ಬಾಯ್ ಮುದ್ದು.
Bye.
ಹ್ಞೂ.